Bharat ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಒಂದು ಕಡೆ ಕವಿದಿದೆ. ಕೃಷ್ಣನ ಮುಂದೆ ಪ್ರತಿಜ್ಞೆಯನ್ನ ಮಾಡಿದ್ರ ಇಂಡಿಯನ್ ಆರ್ಮಿಯವರು. ಶ್ರೀ ಕೃಷ್ಣನ ಫೋಟೋ ಮುಂದೆ ಸೇನಾ ಮುಖ್ಯಸ್ಥರು ಚರ್ಚೆ ಮಾಡಿದ್ದಾರೆ. ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ವೈರಲ್ ಆಗ್ತಾ ಇದೆ. ಪಾಕ್ಗೆ ಯುದ್ಧ ಸಾರುವ ಸಂದೇಶ ರವಾನೆ ಇದು ಅಂತ ಹೇಳಿ ಈ ಒಂದು ಫೋಟೋ ವೈರಲ್ ಆಗ್ತಾ ಇದೆ. ಇಲ್ಲಿ ಅದು ಹೌದಾ ಅಲ್ವಾ, ಅದಕ್ಕೆ ಮಾಡಿದ್ರಾ ಅಥವಾ ಶ್ರೀಕೃಷ್ಣನ ಫೋಟೋ ಅಲ್ಲಿ ಯಾವಾಗಲೂ ಇರುತ್ತಾ, ವೇಟ್ ಮಾಡಬೇಕು ಈ ಒಂದು ವಿಚಾರಕ್ಕೆ. ಶ್ರೀನಗರಕ್ಕೆ ಭೇಟಿ ಕೊಟ್ಟಿದ್ದು ಜನರಲ್ upendra dwivedi. Pahalgam ದಾಳಿ ನಂತರದ ಪರಿಸ್ಥಿತಿಯ ಪರಿಶೀಲನೆಗೆ ಅವರಲ್ಲಿಗೆ ಹೋಗಿದ್ದರು. ಇದೇ ವೇಳೆ ಸೇನಾ ಅಧಿಕಾರಿಗಳಿಂದ ಸಾಕಷ್ಟು ಮಾಹಿತಿಯನ್ನು ದ್ವಿವೇದಿ ಪಡ್ಕೊಂಡಿದ್ದಾರೆ. ಕೃಷ್ಣನ ಫೋಟೋ ಮುಂದೆ ನಿಂತುಕೊಂಡು ಸೇನಾ ಮುಖ್ಯಸ್ಥರು ಇಲ್ಲಿ ಚರ್ಚೆ ಮಾಡಿದ್ರು. ಶ್ರೀ ಕೃಷ್ಣ ಯುದ್ಧವನ್ನು ಮುನ್ನಡೆಸುವಂಥ ಚಿತ್ರ ಇದೆ ಅಲ್ಲಿ, ಅದರ ಮುಂದೆನೇ ಸೇನಾ ಅಧಿಕಾರಿಗಳು ಚರ್ಚೆ ಮಾಡಿರೋದು ಇಷ್ಟೆಲ್ಲ ಚರ್ಚೆಗೆ ಒಂದು ಕಡೆ ಕಾರಣ ಆಗಿದೆ.